ಪ್ರಧಾನಿ ನರೇಂದ್ರ ಮೋದಿಜಿ, ಅರಣ್ಯ ಇಲಾಖೆಯಲ್ಲಿ ಏನಿದು ಹಗರಣ? ಕೇಂದ್ರ ಅರಣ್ಯ ಸಚಿವರೇ, ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಅರಣ್ಯ ವ್ಯಾಪ್ತಿಯಲ್ಲಿ ನಗರವನ ಯೋಜನೆ ಕಳಪೆ ಅವೈಜ್ಞಾನಿಕ ಅನುದಾನ ದುರ್ಬಳಕೆ ಮಾಡುತ್ತಿರುವ ಅರಣ್ಯ ಇಲಾಖೆಯ ಅಧಿಕಾರಿಗಳು. ಸಂಸದ ಬಿವೈ ರಾಘವೇಂದ್ರರವರೇ, ನಿಮ್ಮದೇ ಲೋಕಸಭಾ ಕ್ಷೇತ್ರದ ಸಾಗರ ವಿಧಾನಸಭಾ ಕ್ಷೇತ್ರದ ಅರಣ್ಯ ವ್ಯಾಪ್ತಿಯಲ್ಲಿ ಬನದಕೊಪ್ಪ ನಗರವನ ಯೋಜನೆಯ ಕರ್ಮಕಾಂಡ ನೋಡಿದ್ದೀರಾ? ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಸಾಗರ ವಿಧಾನಸಭಾ ಕ್ಷೇತ್ರದ ಬನದಕೊಪ್ಪ ಅರಣ್ಯ ವ್ಯಾಪ್ತಿ ಬಳಿ ನಗರವನ ಯೋಜನೆ ಅನುಷ್ಠಾನದ ಭ್ರಷ್ಟಾಚಾರ ಬ್ರಹ್ಮಾಂಡ ಬಯಲು. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ನಗರವನ ಅನುದಾನ ದುರ್ಬಳಕೆಯತ್ತ ಅರಣ್ಯ ಇಲಾಖೆ. ಕಣ್ಣಿದ್ದು ಕುರುಡರಾದ ಶಿವಮೊಗ್ಗ ಜಿಲ್ಲಾಡಳಿತ. ಸಾರ್ವಜನಿಕರ ತೆರಿಗೆಯ ಹಣ ನೀರು ಪಾಲು. ನಗರವನ ಯೋಜನೆಯ ಅನುದಾನವನ್ನ ನಕಲಿ ಬಿಲ್ ಸೃಷ್ಟಿಸಿ ಹಣ ತಿಂದು ತೇಗುತ್ತಿರುವ ಭ್ರಷ್ಟ ಅರಣ್ಯ ಅಧಿಕಾರಿಗಳ ಮೇಲೆ ಗಂಭೀರ ಆರೋಪ. ಸಕಾಲದಲ್ಲಿ ಸಸಿ ನೆಡದೆ ಶೇಕಡ ತೊಂಬತ್ತರಷ್ಟು ನೆಟ್ಟ ಸಸಿಗಳು ಸತ್ತೇ ಹೋಗಿದೆ. ಕೇಂದ್ರ ಸರ್ಕಾರದ ಕೋಟಿ ಕೋಟಿ ಹಣದ ಅನುದಾನವೇ ಲೂಟಿಯತ್ತ ಅರಣ್ಯ ಇಲಾಖೆ ಪರಿಸರವಾದಿಗಳ ಅನುಮಾನ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ನಗರವನ ಹಣ ಸದ್ಬಳಕೆಯಾಗದೆ ದುರುಪಯೋಗದತ್ತ ಅರಣ್ಯ ಇಲಾಖೆ. ನಗರವನ ಯೋಜನೆಯ ಕರ್ಮಕಾಂಡ ಇನ್ನಷ್ಟು ಸವಿವರ ವರದಿಯೊಂದಿಗೆ ಎಸ್ ವಿ ತಾಳಗುಪ್ಪ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಸುದ್ದಿ ಸ್ಫೋಟ ನೈಜ ನಿಖರ ಸುದ್ದಿ ವಾಹಿನಿಯಲ್ಲಿ ವೀಕ್ಷಿಸಿ, ಮರೆಯಬೇಡಿ.
ವಂದೇ ಮಾತರಂ ಎಂಬ ಸೂತ್ರವು ಹಿಂದೂಸ್ತಾನದ ಜನ್ಮಶಾಸ್ತ್ರವು, ಶ್ರುತಿಲಯ ಜತಿಗಳ ರಾಗಾಲಾಪವು ಎಂದು ಮರೆಯದ ಬೀಜ ಮಂತ್ರವು.